Om Ganesha. ಇವತ್ತು ಟಾಪಿಕ್ ಬಂದು ಮದುವೆಯಾಗಿ ಒಂದು ವರ್ಷ ಆಯಿತು, ಎರಡು ವರ್ಷ ಆಯಿತು, ತುಂಬ ವರ್ಷ ಆಯಿತು, ಮಗುನೇ ಆಗ್ತಾಯಿಲ್ಲ, ನಮಗೆ ಯಾವಾಗ ಸಂತಾನ ಪ್ರಾಪ್ತಿಯಾಗುತ್ತೆ ಅಂತ ಪ್ರತಿಯೊಬ್ಬರಿಗೂ ಡೌಟ್ ಇರುತ್ತೆ. ಮಿಸ್ ಮಾಡದಿರೋ ಈ ವಿಡಿಯೋ ನೋಡಿ. ಸೊ ನಾನು ಹೇಳೋ ಈ ಹತ್ತು ರೆಮಿಡೀಸ್ ಫಾಲೋ ಮಾಡಿ, ಹತ್ತಲ್ಲ ಹನ್ನೆರಡು ರೆಮಿಡೀಸ್ ಹೇಳ್ತೀನಿ, ಮಿಸ್ ಮಾಡ್ದಿರೋ ಫಾಲೋ ಮಾಡಿ, ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಮಗು ಆಗೋದಕ್ಕೆ ಚಾನ್ಸ್ ಅನ್ನೋದು ಸಿಗುತ್ತೆ. ಏನು ಮಾಡಬೇಕಂದ್ರೆ ಫಸ್ಟು ಬರೆದಿಟ್ಕೊಳ್ಳಿ, ವಿಡಿಯೋ ಪಾಸ್ ಮಾಡಿಬಿಟ್ಟು ಬರೆದಿಟ್ಕೊಳ್ಳಿ. ಫಸ್ಟ್ ರೆಮಿಡಿ ಏನಂದರೆ, ಪ್ರತಿ ದಿವಸ ದಿನಕ್ಕೆ ನೂರ ಎಂಟು ಸಾರಿ ಓಂ ಗುರುವೇ ನಮಃ, ಓಂ ಗುರುವೇ ನಮಃ ಅಂತ ದಿನಕ್ಕೆ ನೂರ ಎಂಟು ಸರಿ ಹೇಳ್ತಾ ಬನ್ನಿ. ಸೆಕೆಂಡು, ಪ್ರತಿ ಗುರುವಾರ ಸಾಯಿಬಾಬಾ ದೇವಸ್ಥಾನಕ್ಕೆ ಹೋಗಿ. ಥರ್ಡ್, ಮೂರನೇ ವಿಷಯ ಬಂದು ಗುರು ಗಾಯತ್ರಿ ಮಂತ್ರ ಹೇಳಿ. ಗುರು ಗುರು ಗಾಯತ್ರಿ ಮಂತ್ರ ಗೊತ್ತಿಲ್ಲ ಅಂದರೆ ಯೂಟ್ಯೂಬಲ್ಲಿ ಸರ್ಚ್ ಮಾಡಿ, ಗೂಗಲಲ್ಲಿ ಸರ್ಚ್ ಮಾಡಿ, ಗುರು ಗಾಯತ್ರಿ ಮಂತ್ರ ಸಿಗುತ್ತೆ. ನಾಲ್ಕನೇ ವಿಷಯ, ಪ್ರತಿ ದಿವಸ ಹೆಂಗಸರು ನೀವು ಕೆನ್ನೆಗೆ ಅರ್ಶಿನ ಅನ್ನೋದು ಉಜ್ಕೊಳ್ಳಿ, ಅರ್ಥ ಆಯ್ತಾ? ನೆಕ್ಸ್ಟ್ ಐದನೇ ವಿಷಯ, ಪ್ರತಿ ಗುರುವಾರ ನಿಮ್ಮ ಮನೆಯಲ್ಲಿ ಲೆಮನ್ ರೈಸ್ ಮಾಡಿ, ಮತ್ತು ಅದನ್ನು ಆಗದಷ್ಟು ನೀವು ತಿನ್ನಬೇಕು, ಬಡವ್ರಿಗೆ ದಾನ ಮಾಡಬೇಕು. ಸೊ ಲೆಮನ್ ರೈಸ್ ಮಾಡಿ, ಮತ್ತು ಮ್ಯಾಂಗೋ ಮಾವಿನಹಣ್ಣು ಅದನ್ನು ಆಗದಷ್ಟು ನೀವು ತಿನ್ನಬೇಕು, ಬಡವರಿಗೆ ದಾನ ಮಾಡಬೇಕು. ನೆಕ್ಸ್ಟು, ಪ್ರತಿ ಊರಲ್ಲಿ ಅಂಗನವಾಡಿ ಇರುತ್ತೆ ಚಿಕ್ಕ ಮಕ್ಕಳು. ಸೊ ಪ್ರತಿ ಗುರುವಾರ ಅಂಗನವಾಡಿ ಹತ್ರ ಹೋಗ್ಬಿಟ್ಟು ಚಿಕ್ಕ ಮಕ್ಕಳು ಇರ್ತಾರಲ್ವ ಅಂಗನವಾಡಿಯಲ್ಲಿ, ಅವರಿಗೆ ಆಗದಷ್ಟು ಚಾಕ್ಲೇಟು ಸ್ವೀಟ್ಸು ತಕ್ಕೊಡಿ. ಆ ಚಾಕ್ಲೇಟು ಸ್ವೀಟ್ಸ್ ಹೆಂಗಿರ್ಬೇಕಂದ್ರೆ ಅರ್ಶಿನ ಕಲರ್ ಇರಬೇಕು. ಅರ್ಶಿನ ಕಲರ್ ಬರೋ ಲಡ್ಡು ಆಗಿರ್ಬೋದು, ಬೂಂದಿ ಆಗಿರ್ಬೋದು, ಸ್ವೀಟ್ ಕೇಸರಿ ಆಗಿರ್ಬೋದು, ಈ ಥರ ಅವ್ರಿಗೆ ಸ್ವೀಟ್ಸ್ ತಕ್ಕೊಡಿ. ಇಲ್ಲಾಂದರೆ ನೀವೇ ಒಂದು ದಿವಸ ಹೋಗಿ, ಗುರುವಾರ ದಿವಸ ಹೋಗಿ ಅಂಗನವಾಡಿ ಹತ್ರ, ಇವತ್ತು ಮಕ್ಕಳಿಗೆ ಅಡುಗೆ ಮಾಡೋದ್ರಕ್ಕೆ ನಾನೇ ಕೇಸರಿ ಮಾಡಿಕೊಡ್ತೀನಿ, ನೀವು ಎಲ್ಲ ಮಕ್ಕಳಿಗೂ ಕೊಟ್ಬಿಡಿ ಅಂತೇಳಿ. ಇಲ್ಲಾಂದರೆ ನೀವೇ ನಿಮ್ಮ ಕೈಯಿಂದ ಆ ಚಿಕ್ಕ ಮಕ್ಕಳಿಗೆ ಆವತ್ತು ಆ ಕೇಸರಿ ಮಾಡಿಬಿಟ್ಟು ಹಂಚಿ. ನೆಕ್ಸ್ಟು, ನಿಮ್ಮ ಫೋನಲ್ಲಿ, ಸೊ ಫೋನ್ ಐತಲ್ಲ, ಎಲ್ಲರ ಹತ್ರ ಫೋನ್ ಐತೆ, ನಿಮ್ಮ ಫೋನಲ್ಲಿ ವಾಲ್ಪೇಪರ್ ಇದೆಯಲ್ಲ, ಫೋನ್ ಆನ್ ಮಾಡಿದ ತಕ್ಷಣ ವಾಲ್ಪೇಪರಲ್ಲಿ ಯಾವಾಗೂ ಮಗು ಬೇಬಿ ಇಮೇಜನ್ನ ಇಟ್ಕೊಳ್ಳಿ. ನಿಮ್ಮ ಫೋನಲ್ಲಿ ಮತ್ತು ವಾಟ್ಸಪ್ಪಲ್ಲಿ ಮತ್ತು ನಿಮ್ಮ ವಾಟ್ಸಪ್ ಡಿ ಪಿ ಇರುತ್ತೆ ಅದರಲ್ಲಿ. ಅದು ಬಿಟ್ಟು ನೆಕ್ಸ್ಟ್ ಮನೇಲಿ ಗೋಡೆ ಇರುತ್ತಲ್ವ, ನಿಮ್ಮ ರೂಮ್ ವಾಲ್ಪೇಪರ್, ಅದರಲ್ಲಿ ಬೇಬಿ ಇಮೇಜ್ ಅನ್ನೋದು ಇಟ್ಕೊಳ್ಳಿ. ನೆಕ್ಸ್ಟು, ಪ್ರತಿ ಗುರುವಾರ ರಾಗಿ ಮರದ ಹತ್ರಕ್ಕೆ ಹೋಗಿ ಒಂದು ಐದು ನಿಮಿಷ ಕೂತ್ಕೊಂಡು ಪ್ರಾರ್ಥನೆ ಮಾಡಬೇಕು. ಆ್ಯಂಡ್ ಮಿಸ್ ಮಾಡ್ದಿರ ರಾಗಿ ಮರದ ಹತ್ರಕ್ಕೆ ಹೋಗೋವಾಗ ರಾಗಿ ಚಂಬಲ್ ನೀರು ಎತ್ಕೊಂಡು ಹೋಗಿ ಗಿಡಕ್ಕೆ ನೀರು ಇಟ್ಬಿಟ್ಟು ಐದು ಸುತ್ತಾಕ್ಬಿಟ್ಟು ಕೂತ್ಕೊಂಡು ಒಂದು ಐದು ನಿಮಿಷ ಪ್ರಾರ್ಥನೆ ಮಾಡಿ. ಆ್ಯಂಡ್ ಮಿಸ್ ಮಾಡ್ದಿರ ಇನ್ನೊಂದು, ನಮ್ಮೂರಲ್ಲಿ ಎಲ್ಲ ಊರಲ್ಲೇ ಸರಿ ಪ್ರೆಗ್ನೆಂಟ್ ವುಮನ್ ಇರ್ತಾರಲ್ಲ, ಅದರಲ್ಲಿ ತುಂಬ ಬಡವರಾಗಿರ್ತಾರೆ ಪ್ರೆಗ್ನೆಂಟ್ ವುಮೆನು. ಅವ್ರಿಗೆ ಹಾಕ್ಕೊಳಕ್ಕೆ ಬಟ್ಟೆ ಇರೋದಿಲ್ಲ, ತಿನ್ನೋಕೆ ಊಟ ಇರೋದಿಲ್ಲ. ಸೊ ಆ ಥರ ಬಡವರಾಗಿರೋ ಪ್ರೆಗ್ನೆಂಟ್ ವುಮೆನ್ಗೆ ನಿಮ್ಮ ಕೈಲಿ ಆಗದಷ್ಟು ಅವರಿಗೆ ಮನಿ ಸಪೋರ್ಟ್ ಅನ್ನೋದು ಮಾಡಿ. ಪ್ರತಿ ಗುರುವಾರ ಬಡವರಿಗೆ ಕಡಲೆಕಾಳನ್ನ ದಾನ ಮಾಡ್ತಾ ಬನ್ನಿ. ನೆಕ್ಸ್ಟು ಕೈ ನೋಡ್ಕೊಳ್ಳಿ, ಈ ಕೈ ಇದೆಯಲ್ಲ, ಇದರಲ್ಲಿ ಗುರು ಪರ್ವ ಬಂದು ಇದು, ಅರ್ಥ ಆಯ್ತಾ? ಇದರಲ್ಲಿ ಈ ಜಾಗದಲ್ಲಿ ಪೆನ್ನಲ್ಲಿ ಐದು ಕಮ ಹನ್ನೊಂದು ಐದು ಕಮ ಹನ್ನೊಂದು ಅಂತ ಬರ್ಕೊಳ್ಳಿ. ಸೊ ಇದು ಬಂದು ಗುರುಕಾರಕ, ಅಂದರೆ ನಮಗೆ ಮಗು ಆಗಬೇಕಂದ್ರೆ ಅದಕ್ಕೆ ಗುರು ಸಪೋರ್ಟ್ ಇರಬೇಕು. ಮಗು ಕಾರಕಕ್ಕೆ ಬಂದು ಗುರುನೇ, ಅದಕ್ಕೋಸ್ಕರ ಈ ಜಾಗದಲ್ಲಿ ಐದು ಕಮ ಹನ್ನೊಂದು ಅಂತ ಬರ್ಕೊಳ್ಳಿ. ಸೊ ಈ ಥರ ನಾನು ಹೇಳ್ದಂಗೆ ಹನ್ನೆರಡು ಪರಿಹಾರ ಮಾಡ್ತಾ ಬನ್ನಿ, ಖಂಡಿತ ನಿಮಗೆ ಮಗು ಅನ್ನೋದಾಗುತ್ತೆ. ಇದು ಬಿಟ್ಟು ಪರ್ಸ್ನಲಾಗಿ ನಿಮಗೆ ಜಾತಕ ತಿಳ್ಕೊಬೇಕಂದ್ರೆ ಡಿಸ್ಕ್ರಿಪ್ಷನಲ್ಲಿ ವಾಟ್ಸಪ್ ನಂಬರ್ ಕೊಟ್ಟಿದ್ದೀನಿ, ನೀವು ಕಾಲ್ ಮಾಡಿ ನಿಮ್ಮ ಜಾತಕವನ್ನು ತಿಳ್ಕೊಬೋದು. ಸಪೋಸ್ ನಿಮ್ಮ ಹತ್ರ ಜಾತಕ ಇಲ್ಲ ಅಂದರೆ ಪ್ರಶ್ನಾಶಾಸ್ತ್ರ ನೋಡ್ತೀನಿ. ಏನು ಪ್ರಶ್ನಾಶಾಸ್ತ್ರ ಅಂದರೆ ನಿಮ್ಮ ಮನೆ ದೇವರನ್ನ ತಿಳ್ಕೊಂಡು ಒಂದರಿಂದ ಇನ್ನೂರ ನಲ್ವತ್ತೊಂಬತ್ತು ಹೊರಗಡೆ ಒಂದು ನಂಬರ್ ಹೇಳಬೇಕು. ಅದನ್ನ ನೋಡಿ ನೀವೇನು ಕ್ವಶನ್ ಕೇಳ್ತೀರೋ ಅದ್ರಿಗೆ ಉತ್ತರ ಅನ್ನೋದು ಸಿಗುತ್ತೆ. ಈ ಥರ ಇಂಪಾರ್ಟೆಂಟ್ ವೀಡಿಯೋಸ್ ತಿಳ್ಕೊಬೇಕಂದ್ರೆ ಏನಾದರೂ ಜ್ಯೋತಿಷದಲ್ಲಿ ಡೌಟ್ ಇದ್ದರೆ ಕಾಲ್ ಮಾಡ್ಬೋದು, ಮೆಸೇಜ್ ಮಾಡ್ಬೋದು, ಮಿಸ್ ಮಾಡ್ದಿರಾ ಕಮೆಂಟ್ ಮಾಡಿ. ಆ್ಯಂಡ್ ಈ ಥರ ಅಪ್ಡೇಟ್ಸ್ ತುಂಬ ಬರ್ತಾ ಇರುತ್ತೆ, ಈ ಥರ ಇನ್ನೂ ವೀಡಿಯೋಸ್ ಬರ್ತಾನೆ ಇರುತ್ತೆ. ಇದು ಬಿಟ್ಟು ನಾನು ತಿಂಗಳಿಗೆ ಒಂದು ಸರಿ ಇಲ್ಲ ಎರಡು ಸರಿ ಫ್ರೀಯಾಗಿ ಜ್ಯೋತಿಷ್ಯ ಹೇಳ್ತೀನಿ. ಸೊ ಯಾವಾಗ ಫ್ರೀಯಾಗಿ ಜ್ಯೋತಿಷ್ಯ ಹೇಳ್ತೀನಂತ ತಿಳ್ಕೊಬೇಕಾದ್ರೆ ಮಿಸ್ ಮಾಡ್ದಿರಾ ಈ ಕೆಳಗಡೆ ಕಾಣಿಸ್ತಿರೋ om Ganesha ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. Thank you, thank you so much.